ಓಂ ನಮೋ ಬ್ರಹ್ಮಚಾರಿಣಿಯೇ ದೇವಿಯೇ ನಮಃ. ನವರಾತ್ರಿ ನವರಾತ್ರಿ ಎಂದರೆ ಎಲ್ಲೆಲ್ಲೂ ಸಂಭ್ರಮ ಸಡಗರ. ನವರಾತ್ರಿಯ ಎರಡನೇ ದಿನ ದೇವಿ ಬ್ರಹ್ಮಚಾರಿಣಿಯ ಪೂಜೆ ಎಲ್ಲೆಲ್ಲೂ ಸಡಗರದಿಂದ ನಡೆಯುತ್ತದೆ. ಸ್ನೇಹಿತರೆ, ಬ್ರಹ್ಮಚಾರಿಣಿ ಎಂದರೆ ಅವಿವಾಹಿತ ವಿದ್ಯಾರ್ಥಿನಿ ಅಥವಾ ಪಾರ್ವತಿಯ ದ್ವಿತೀಯ ಅವತಾರ ಎಂದರ್ಥ. ಅವಳನ್ನು ನವರಾತ್ರಿಯ ಎರಡನೆಯ ದಿನ ಪೂಜಿಸಲಾಗುತ್ತದೆ. ಅವಳು ಮದುವೆಯಾಗದ ಯೋಗಿನಿಯಾಗಿದ್ದು ಮೋಕ್ಷ, ಶಾಂತಿ ಮತ್ತು ಸಮೃದ್ಧಿಗಾಗಿ ಪೂಜಿಸಲ್ಪಡುತ್ತಾಳೆ. ದೇವಿಯು ಬಿಳಿಯ ಬಟ್ಟೆಗಳನ್ನು ಧರಿಸಿರುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ, ರುದ್ರಾಕ್ಷಿಯ ಮಾಲೆಯನ್ನು ಹಿಡಿದು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಬ್ರಹ್ಮಚಾರಿಣಿಯೇ ದೇವಿಯ ಉತ್ಪತ್ತಿಯು ಈ ಪದವು ಸಂಸ್ಕೃತದ ಮೂಲದಿಂದ ಬಂದಿದೆ. ಬ್ರಹ್ಮ ಎಂದರೆ ಒಂದು ಸ್ವಯಂ ಅಸ್ತಿತ್ವದ ಆತ್ಮ, ಸಂಪೂರ್ಣ ವಾಸ್ತವ, ಸಾರ್ವತ್ರಿಕ, ಸ್ವಯಂ ವೈಯಕ್ತಿಕ ದೇವರು, ಪವಿತ್ರ ಜ್ಞಾನ ಎಂದರ್ಥ. ಚಾರಿಣಿ ಎಂದರೆ ಚಾರ್ಯ ಎಂಬುದರ ಸ್ತ್ರೀಲಿಂಗ ರೂಪ. ಇದರ ಅರ್ಥ ವ್ಯವಹಾರದಲ್ಲಿ ತೊಡಗಿಸಿಕೊಳ್ಳುವಿಕೆ, ಮುಂದುವರಿಯುವುದು, ನಡವಳಿಕೆಯು ಹಾಗೂ ಅನುಸರಿಸುವುದು, ಒಳಗೆ ಹೋಗುವುದು ಎಂದರ್ಥವಾಗುತ್ತದೆ. ಹಾಗೆ ವೈದಿಕ ಗ್ರಂಥಗಳಲ್ಲಿ ಬ್ರಹ್ಮಚಾರಿಣಿ ಎಂಬ ಪದಕ್ಕೆ ಪವಿತ್ರ ಧಾರ್ಮಿಕ ಜ್ಞಾನವನ್ನು ಅನುಸರಿಸುವ ಮಹಿಳೆ ಎಂಬರ್ಥವಿದೆ. ಸ್ನೇಹಿತರೆ, ಬನ್ನಿ ಇಂತಹ ಬ್ರಹ್ಮಚಾರಿಣಿ ದೇವಿಯು ಬ್ರಹ್ಮಚಾರಿಣಿ ಯಾಕೆ ಆದಳು, ಅವಳ ದಂತಕಥೆಯನ್ನು ನೋಡೋಣ. ಅದಕ್ಕೂ ಮುನ್ನ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ದೇವಿ ಬ್ರಹ್ಮಚಾರಿಣಿಯ ಕೃಪೆಗೆ ಒಳಗಾಗಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಬ್ರಹ್ಮಚಾರಿಣಿ ದೇವಿಯ ಆವೃತ್ತಿಗಳು ಪ್ರಕಾರ ಕನ್ಯೆ ಪಾರ್ವತಿ ಶಿವನನ್ನು ಮದುವೆಯಾಗಲು ನಿರ್ಧರಿಸುತ್ತಾಳಂತೆ. ಅವಳ ಹೆತ್ತವರು ಅವಳನ್ನು ನಿರುತ್ಸಾಹಗೊಳಿಸಲು ಪ್ರಯತ್ನಿಸುತ್ತಾರೆ. ಆದರೆ ಅವಳು ದೃಢವಾಗಿ ಉಳಿಯಲು ಸುಮಾರು ಐದು ವರ್ಷಗಳ ಕಾಲ ತಪಸ್ಸನ್ನು ಮಾಡುತ್ತಾಳಂತೆ. ಈ ಮಧ್ಯೆ ದೇವರುಗಳು ಪ್ರೇಮ ಮತ್ತು ಕಾಮದ ದೇವರಾದ ಕಾಮದೇವನನ್ನು ಸಂಪರ್ಕಿಸಿ ಪಾರ್ವತಿಯ ಬಗ್ಗೆ ಶಿವನಲ್ಲಿ ಆಸೆಯನ್ನು ಹುಟ್ಟು ಹಾಕುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಕಾಮದೇವನು ಶಿವನ ಮೇಲೆ ಕಾಮದ ಬಾಣವನ್ನು ಪ್ರಯೋಗಿಸುತ್ತಾನೆ. ಇವನ ಬಾಣದಿಂದ ಕ್ರೋಧಗೊಂಡ ಶಿವನು ತನ್ನ ಹಣೆಯ ಮೇಲೆ ಇದ್ದ ಮೂರನೇ ಕಣ್ಣನ್ನು ತೆರೆದು ಕಾಮದೇವನನ್ನು ಸುಟ್ಟು ಬೂದಿ ಮಾಡುತ್ತಾನೆ. ಈ ಘಟನೆಯನ್ನು ತೀರ ಹತ್ತಿರದಂತ ಕಂಡ ಪಾರ್ವತಿಯು ಯಾವುದೇ ಆತಂಕಕ್ಕೆ ಒಳಗಾಗದೆ ಶಿವನನ್ನು ಗೆಲ್ಲುವ ತನ್ನ ಭರವಸೆಯನ್ನು, ದೃಢ ಸಂಕಲ್ಪವನ್ನು ಈ ಘಟನೆಯಿಂದ ಕಳೆದುಕೊಳ್ಳುವುದಿಲ್ಲ. ಕಿಂಚಿತ್ತೂ ಆತಂಕಗೊಳ್ಳದೆ ಶಿವನಂತೆ ಪರ್ವತಗಳಲ್ಲಿ ವಾಸ ಮಾಡಲು ಪ್ರಾರಂಭಿಸುತ್ತಾಳೆ ಮತ್ತು ಅವನು ಮಾಡುವ ಅದೇ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾಳೆ. ಉದಾಹರಣೆಗೆ ತಪಸ್ಸು, ಯೋಗ ಮುಂತಾದವುಗಳಲ್ಲಿ ಬ್ರಹ್ಮಚಾರಿಣಿಯೇ ಪರಶಿವನ ರೀತಿಯೇ ಮಾಡುತ್ತಾಳೆ. ಅವಳ ತಪಸ್ಸಿ ಅನ್ವೇಷಣೆಯು ಶಿವನ ಗಮನವನ್ನು ಅತ್ಯಂತ ವೇಗವಾಗಿ ಸೆಳೆಯುತ್ತದೆಯಂತೆ ಮತ್ತು ಅವನ ಆಸ್ತಿಕತವನ್ನು ಜಾಗೃತಗೊಳಿಸುತ್ತದೆಯಂತೆ. ಅವನು ಅವಳನ್ನು ವೇಷ ಧರಿಸಿ ಭೇಟಿಯಾಗುತ್ತಾನೆ ಮತ್ತು ಶಿವನ ದೌರ್ಬಲ್ಯಗಳನ್ನು, ವ್ಯಕ್ತಿತ್ವದ ಸಮಸ್ಯೆಗಳನ್ನು ಎಣಿಸುವ ಮೂಲಕ ಅವಳನ್ನು ತಡೆಯುವ ಪ್ರಯತ್ನವನ್ನು ಮಾಡುತ್ತಾನೆ. ಪಾರ್ವತಿ ಅದನ್ನೆಲ್ಲ ಕೇಳಿ ನಿರಾಕರಿಸುತ್ತಾಳೆ ಮತ್ತು ತನ್ನ ಸಂಕಲ್ಪವನ್ನು ಒತ್ತಾಯಿಸುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯು ಈ ಸಮಯದಲ್ಲಿ ತಪಸ್ಸಿಗೆ ಕುಳಿತಾಗ ಪ್ರಕಂಡಸುರ ಎಂಬ ರಾಕ್ಷಸನು ಲಕ್ಷಾಂತರ ಅಸುರರೊಂದಿಗೆ ಪಾರ್ವತಿಯ ಮೇಲೆ ದಾಳಿ ಮಾಡುತ್ತಾನೆ. ಆದರೆ ಪಾರ್ವತಿಯು ತನ್ನ ತಪಸ್ಸಿನ ಕೊನೆಯ ಹಂತದಲ್ಲಿದ್ದಳು ಮತ್ತು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಪಾರ್ವತಿಯ ಈ ಅಸಹಾಯಕಳಾಗಿರುವುದನ್ನು ನೋಡಿದಂಥ ದೇವತೆಗಳಾದ ಲಕ್ಷ್ಮಿ ಮತ್ತು ಸರಸ್ವತಿಯು ಮಧ್ಯಪ್ರವೇಶಿಸುತ್ತಾರೆ. ಆದರೆ ರಾಕ್ಷಸರು ಅವರ ಸಂಖ್ಯೆಯನ್ನು ಮೀರಿರುತ್ತಾರೆ. ಅವರು ಹಲವು ದಿನಗಳ ಹೋರಾಟದ ನಂತರ ಪಾರ್ವತಿಯ ಪಕ್ಕದಲ್ಲಿ ಇದ್ದ ಕಮಂಡಲವು ಬೀಳುತ್ತದೆಯಂತೆ. ಅದು ಬಿದ್ದ ಪರಿಣಾಮವಾಗಿ ಪ್ರವಾಹವು ಉಕ್ಕಿ ಬಂದು ಎಲ್ಲ ರಾಕ್ಷಸರನ್ನು ಕೊಚ್ಚಿಕೊಂಡು ಹೋಗುತ್ತಾರಂತೆ. ಕೊನೆಗೆ ಪಾರ್ವತಿ ತನ್ನ ಕಣ್ಣುಗಳನ್ನು ತೆರೆದು ಬೆಂಕಿಯನ್ನು ಹೊರಸೂಸಿ ರಾಕ್ಷಸನನ್ನು ಸುಟ್ಟು ಬೂದಿ ಮಾಡುತ್ತಾಳಂತೆ. ದೇವಿ ಪಾರ್ವತಿಯ ಅಂದರೆ ಬ್ರಹ್ಮಚಾರಿಣಿಯ ಈ ತಪಸ್ಸಿನಿಂದ ವಿಶ್ವದ ಎಲ್ಲರೂ ಸಹ ಪ್ರಭಾವಿತರಾಗುತ್ತಾರಂತೆ. ಶಿವನು ಕೊನೆಗೆ ಬ್ರಹ್ಮಚಾರಿಯ ವೇಷವನ್ನು ಧರಿಸಿ ಪಾರ್ವತಿಯನ್ನು ಭೇಟಿಯಾಗುತ್ತಾನೆ. ನಂತರ ಅವನು ಪಾರ್ವತಿಯನ್ನು ಪರೀಕ್ಷಿಸಿ ಅವಳಿಗೆ ಒಗಟುಗಳನ್ನು ನೀಡುತ್ತಾನಂತೆ. ಅವಳು ಎಲ್ಲ ಒಗಟುಗಳಿಗೆ ಸರಿಯಾಗಿ ಉತ್ತರಿಸುತ್ತಾಳೆ. ಪಾರ್ವತಿಯ ಮೆದುಳು ಮತ್ತು ಸೌಂದರ್ಯಕ್ಕಾಗಿ ಅವಳನ್ನು ಹೊಗಳಿ ನಂತರ ಬ್ರಹ್ಮಚಾರಿ ಅವಳಿಗೆ ಪ್ರಸ್ತಾಪಿಸುತ್ತಾನೆ. ಪಾರ್ವತಿ ಶಿವನನ್ನು ಅರಿತುಕೊಳ್ಳುತ್ತಾಳೆ, ಹಾಗೆ ಅವನನ್ನು ಸ್ವೀಕರಿಸುತ್ತಾಳೆ. ಇವನು ತನ್ನ ನಿಜವಾದ ರೂಪದಲ್ಲಿ ಕಾಣಿಸಿಕೊಂಡು ಅಂತಿಮವಾಗಿ ಅವಳನ್ನು ಸ್ವೀಕರಿಸಿ ಅವಳ ತಪಸ್ಸನ್ನು ಮೆರೆಸುತ್ತಾನೆ. ತಪಸ್ಸಿನ ಸಮಯದಲ್ಲಿ ಪಾರ್ವತಿ ದೇವಿಯು ಬಿಲ್ವಪತ್ರೆ ಮತ್ತು ನದಿ ನೀರಿನಿಂದ ತನ್ನನ್ನು ತಾನೇ ಪೋಷಿಸಿಕೊಳ್ಳುತ್ತಿದ್ದಳಂತೆ. ಹಾಗೆ ವಾಸಸ್ಥಾನ ಸ್ವಾದಿಷ್ಟ ಸ್ಥಾನ ಚಕ್ರದಲ್ಲಿದೆ. ಬ್ರಹ್ಮಚಾರಿಣಿ ಅವಿವಾಹಿತವಾಗಿರುವುದನ್ನು ಸೂಚಿಸುತ್ತದೆ ಮತ್ತು ಬಿಳಿ ಬಣ್ಣವು ಶುದ್ಧತೆಯನ್ನು ಸೂಚಿಸುತ್ತದೆ. ಬ್ರಹ್ಮಚಾರಿಣಿಯ ಮಂತ್ರವೆಂದರೆ ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ, ಓಂ ನಮೋ ಬ್ರಹ್ಮಚಾರಿಣಿಯೇ ನಮಃ ಎಂಬುದಾಗಿದೆ. ಇಂತಹ ಬ್ರಹ್ಮಚಾರಿಣಿಯ ದೇವಾಲಯವು ದುರ್ಗ ಮಂದಿರವು ಹನುಮಾನ್ಗಂಜ್ ಎಂಬ ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಇವಳನ್ನು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿ ದೇವಿಯನ್ನಾಗಿ ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿಯ ಬಗ್ಗೆ ಮುಖ್ಯ ಅಂಶಗಳೆಂದರೆ ಅವಳ ರೂಪ ಬಿಳಿ ವಸ್ತ್ರಧಾರಿಣಿ, ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ ಹಾಗೂ ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಅವಿವಾಹಿತ ಯೋಗಿನಿಯಾಗಿ ಕಾಣಿಸಿಕೊಳ್ಳುತ್ತಾಳೆ. ಬ್ರಹ್ಮಚಾರಿಣಿಯ ಅರ್ಥವೆಂದರೆ ಬ್ರಹ್ಮ ಎಂದರೆ ಪರಮಾತ್ಮ, ಜ್ಞಾನ, ಪವಿತ್ರ ಸತ್ಯ ಎಂದರ್ಥ. ಚಾರಿಣಿ ಎಂದರೆ ಅನುಸರಿಸುವವಳು, ನಡವಳಿಕೆಯಲ್ಲಿರುವವಳು ಎಂದು. ಒಟ್ಟಿಗೆ ಸೇರಿಸಿದಾಗ ಪವಿತ್ರ ಜ್ಞಾನವನ್ನು ಅನುಸರಿಸುವಳು ಎಂದರ್ಥವಾಗುತ್ತದೆ. ಸ್ನೇಹಿತರೆ, ಹೀಗೆ ಪಾರ್ವತಿ ದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿಯನ್ನು ನವರಾತ್ರಿಯಲ್ಲಿ ಎರಡನೇ ದಿನ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸಲ್ಪಡುತ್ತಾಳೆ. ಇವಳ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಹೇಳುತ್ತಾ ಬ್ರಹ್ಮಚಾರಿಣಿಯ ದಂತಕಥೆಯು ಇಲ್ಲಿಗೆ ಮುಕ್ತಾಯವಾಯಿತು. ಸ್ನೇಹಿತರೆ, ಮತ್ತೆ ನನ್ನ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ದಯಮಾಡಿ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಮತ್ತೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.